ಹ್ಞೂ
ಇಂಥ ಕಂಡೀಷನ್ಸ್ಗಳಲ್ಲಿ ನಾವು ಆ ತಾಂಬೂಲ ಸೇವನೆ ಅಥವಾ ಎಲೆ ಅಡಿಕೆ ಸೇವನೆಯನ್ನು ಮಾಡ್ಲಿಕ್ಕೆ ಹೋಗಬಾರ್ದು.
ಹ್ಞೂ ಹ್ಞೂ ಹಾಂ
ಇನ್ನು ಹಲ್ಲಿನ ಸಮಸ್ಯೆ ಯಾರಿಗೆಲ್ಲ ಇರುತ್ತೆ ಅವರು ಖಂಡಿತವಾಗ್ಲೂ ಎಲೆ ಅಡಿಕೆ ಸೇವನೆ ಮಾಡ್ಲಿಕ್ಕೆ ಹೋಗಲೇಬಾರ್ದು.
ಹಾಂ ಹಾಂ
ತಂಬಾಕಂತೂ ಯಾವತ್ತೂ ಸೇವನೆ ಮಾಡ್ಲಿಕ್ಕೆ ಹೋಗಬಾರ್ದು ಎಲೆ ಅಡಿಕೆಯಲ್ಲಿ.
ಈ ಅಲೆ ಎಲೆ ಅಡಿಕೆ ಕಾನ್ಸೆಪ್ಟಲ್ಲಿ ಹೊಗೆ ಸೊಪ್ಪು, ಆಮೇಲೆ ನಾವು ಕಡ್ಡಿ ಪುಡಿ, ಈ ಥರದ್ದೇನೇನೋ ಇನ್ನೂ ಕೆಲವೊಂದನ್ನು ಹಾಕ್ಕೊಂಡು ತಿನ್ನುವಂಥ ಪದ್ಧತಿ ಇದೆ. ಅದು ಎಷ್ಟರ ಮಟ್ಟಿಗೆ ಡೇಂಜರಸ್?
ಇದು ಅವರವರ ಅನುಕೂಲಕ್ಕೆ ಮಾಡಿಕೊಂಡಿರುವಂಥದ್ದು.
ಹ್ಞೂ ಹಾಂ ಹ್ಞೂ ಹ್ಞೂ
ಹೇಗೆ ಸ್ಮೋಕಿಂಗ್ ಇದೆ, ಹೇಗೆ ಆಲ್ಕೋಹಾಲ್ ಇದೆ, ಹೇಗೆ ನಾರ್ಕೋಟಿಕ್ ಡ್ರಗ್ಸ್ಗಳೆಲ್ಲ ಇದೆ, ಆ ರೀತಿ ಅವರವರ ಅನುಕೂಲಕ್ಕೆ ಅವರು ಮಾಡಿಕೊಂಡಿರುವಂಥದ್ದು.
ಹ್ಞೂ ಹ್ಞೂ
ಬಟ್ ಈ ರೀತಿಯ ಒಂದು ಯೂಸೇಜನ್ನು ಎಲ್ಲೂ ಕೂಡ ಹೌದು ಸ್ಟಾಪ್ ಮಾಡೋದು ಒಳ್ಳೆಯದು.
ಸ್ಟಾಪ್ ಮಾಡೋದೇ ಒಳ್ಳೆಯದು.
ಎಲ್ಲೂ ಕೂಡ ಮೆನ್ಷನ್ ಕೂಡ ಇಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅದನ್ನ ತಿನ್ನಬೇಕು ಅಂತ ಹೇಳಿರೋದು ಕೂಡ ಎಲ್ಲೂ ಇಲ್ಲ.
ಹ್ಞೂ
ಸೊ ಇದು ಇದಿದ್ದಂಗೆ ಏನು ಕಿಡ್ನಿ ಸ್ಟೋನ್ಸಲ್ಲಿ ತುಂಬ ಜನ ಆಲ್ಕೋಹಾಲ್ ಕುಡಿದು ಬಿಡಿ ಸರ್, ಸ್ಟೋನ್ ಆಚೆ ಹೋಗುತ್ತೆ ಅಂತ ಹೇಳ್ತಾರೆ, ಬಿಯರ್ ಕುಡಿದು ಬಿಡಿ ಆಚೆ ಹೋಗುತ್ತೆ ಅಂತ ಹೇಳ್ತಾರೆ.
ಬಿಯರ್ ಬಿಯರ್ ತೊಗೊಳ್ಳಿ ಹೋಗ್ಬಿಡಿ. ಹಾಂ ಹಾಂ ಹಾಂ
ಸೊ ಆ ರೀತಿ ಇದ್ದಂಗೆ ಇದು. ಅಲ್ಲಿ ಆಲ್ಕೋಹಾಲ್ ಕುಡಿದ್ಬಿಟ್ಟು ಬೇರೆ ಸಮಸ್ಯೆಗಳಾಗಿರುತ್ತೆ, ಸ್ಟೋನ್ ಏನೋ ಹೋಗಿರ್ಬೋದು, ಆಕ್ಸಿಡೆಂಟ್ಲಿ ಕೋ ಇನ್ಸಿಡೆಂಟ್ಲಿ ಹೋಗಿರ್ಬೋದು, ಎಲ್ಲೋ ಒನ್ ಪರ್ಸೆಂಟ್ ರಿಮೋಟ್ ಚಾನ್ಸಸ್ಸಿಂದ ಹೋಗಿರ್ಬೋದು, ಇಲ್ಲ ಅಂತ ನಾನು ಹೇಳ್ತಿರೋದು.
ಹ್ಞೂ ಹಾಂ
ಬಟ್ ಅದರಿಂದ ಅವರು ಕುಡಿದಿರುವಂಥ ಆಲ್ಕೋಹಾಲಿಂದ ಅವರಿಗೆ ಲಿವರಿನ ಸಮಸ್ಯೆ ಆಗ್ಬೋದು, ಬೇರೆ ಇನ್ನೊಂದು ಸಮಸ್ಯೆ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ಇದ್ದಂಗೆ ಇದು.
ಹ್ಞೂ ಹ್ಞೂ ರೈಟ್.
ಇದು ಒಂದೇ ಒಂದು ಪಾಯಿಂಟ್ ಇವರಿಗೆ ಆ್ಯಡ್ ಮಾಡೋಕ್ಕೆ, ಹೊಗೆ ಸೊಪ್ಪಾಗಲಿ, ಕಡ್ಡಿ ಪುಡಿ ಆಗಲಿ, ಎಲ್ ಅಥವಾ ಸ್ಮೋಕಿಂಗ್ ಟೊಬ್ಯಾಕೊ, ಅದು ಬೀಡಿ ಆಗಿರ್ಬೋದು, ಸಿಗರೆಟ್
ಹಾಂ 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 ಹ್ಞೂ ಹ್ಞೂ
ಸಿಗರೇಟ್ ಆಗಿರ್ಬೋದು, ಹಾಂ,
ಆಗಿರ್ಬೋದು, ಅಥವಾ ಸಿಗಾರ್ ಆಗಿರ್ಬೋದು, ಅಥವಾ ನೀವು ಪೈಪು,
ಓಕೆ. ಹ್ಞೂ ಹ್ಞೂ
ಈ ಈ ಈ
ಆ ಹಳೆ
ಹಾಂ
ಸಿಗರೇಟ್, ಹಾಂ
ಕಾಲದೆಲ್ಲ ಪೈಪ್ ಇಟ್ಕೊಂಡು ಅದನ್ನು ಹಾಕೋದಾಗಲಿ, ಎಲ್ಲದೂ ನಿಕೋಟಿನ್ ಫ್ಯಾಮಿಲಿದೇ ಸೇರಿದ್ದಂಥದ್ದು.
ಹಾಂ ಡೇ ಹೌದೌದು.
ನಾವು ತಂಬಾಕು ತಂಬಾಕು ಅನ್ನೋದು ಎಲ್ಲ ನಿಕೋಟಿನ್ ಬಗ್ಗೆನೇ ಹೇಳ್ತಾರೆ.
ಹೌದು,
ಸೊ ಆ ನಿಕೋಟಿನ್ ಇರೋಂಥದ್ದು ಯಾವುದೇ ವಸ್ತು
ಹ್ಞೂ ಹ್ಞೂ
ವಸ್ತು.
ಇರಲಿ, ಅದರಿಂದ ಅದು ಎಲ್ಲನೂ ಕಾರ್ಸಿನೋಜನ್, ಅಂದರೆ ಅದರಿಂದ ಕ್ಯಾನ್ಸರ್ ಬರೋ ಸಾಧ್ಯತೆಗಳು ತುಂಬ ಜಾಸ್ತಿ.
ಹ್ಞೂ ಕೆಲವೊಬ್ರು ಹೇಳ್ತಾರೆ ಸರ್, ಮುಂಚೆ ಸೇದ್ತಾ ಇದ್ದೆ, ಮುಂಚೆ ನಾನು ತೊಗೊತಾ ಇದ್ದೆ, ಇವಾಗ ನಾನು ತೊಗೊತಾ ಇಲ್ಲ, ಹಾಗಾಗಿ ನನಗೇನಾದರೂ ಬರೋ ಚಾನ್ಸಸ್ ಇದೆಯಾ, ನಾನು ಕಂಪ್ಲೀಟ್ ಬಿಟ್ಬಿಟ್ಟಿದ್ದೀನಿ ಅಂದರೆ ಅವ್ರಿಗೊಂದು ಆತಂಕನೂ ಇರುತ್ತೆ, ಬರಬಾರ್ದು ಅನ್ನೋವಂಥ ಉದ್ದೇಶದಿಂದನೇ ಕೇಳ್ತಾರೆ. ಅಂಥವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
Very good question and very common question ಇದು.
ಹ್ಞೂ
ನನ್ನ ಒ ಪಿ ಡಿಯಲ್ಲಿ ಬರೋರು ಸುಮಾರು ಜನ ಇದನ್ನು ಹೇಳೇ ಹೇಳ್ತಾರೆ, ನಾನೀಗ ಬೀಡಿ ಸಿಗರೆಟ್ ಸೇರೋದು ಬಿಟ್ಟಿದ್ದೀನಿ ಸರ್, ಈಗ ನನಗೆ ಯಾಕೆ ಬಂತು ಅಥವಾ ಬರೋ ಚಾನ್ಸಸ್ ಇದೆಯಾ ಅಂತ.
ಹ್ಞೂ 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 ಇದೆಯಾ? ಹಾಂ
ಈಗ ನಮ್ಮದು ಮಾಡಿರೋ ಅಲೋಪತಿಯಲ್ಲಿ ಮಾಡಿರೋ ಸ್ಟಡೀಸ್ ಎಲ್ಲ ನಾವು ನೋಡಿದ್ರೆ, ಇಬ್ಬರು ತೊಗೊಳ್ಳೋಣ, ಇವನು ಸ್ಮೋಕ್ ಮಾಡಿಲ್ಲ, ಇವನು ಸ್ಮೋಕ್ ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಇವನು ಸ್ಮೋಕ್ ಮಾಡಿ ಬಿಟ್ಟು ಹದಿನೈದು ವರ್ಷ ಆದಮೇಲೆ, ಅಂದರೆ ಹದಿನೈದು ವರ್ಷ ಬಿಟ್ಟಿರಬೇಕು ಅವ್ನು ಸ್ಮೋಕಿಂಗ್, ಅದರ ನಂತರನೇ ಇವಂದು ರಿಸ್ಕ್ ಆಫ್ ಕ್ಯಾನ್ಸರ್ ವರ್ಸಸ್ ಇವಂದು ರಿಸ್ಕ್ ಆಫ್ ಕ್ಯಾನ್ಸರ್ same ಆಗುತ್ತೆ.
ಓಕೆ. ಹಾಂ ಹ್ಞೂ
ಓ
ಅಂದರೆ ನಾನು ಇವತ್ತು ಸೇರಿ ಬಿಟ್ರು ಇದ್ರದ್ದು ಎಫೆಕ್ಟು ನೆಕ್ಸ್ಟ್ ಹದಿನೈದು ವರ್ಷ ತನಕನೂ ಕಾಣಿಸ್ಕೋಬಹುದು. ಸೊ ನಾನು ಎರಡು ತಿಂಗಳು ಮುಂಚೆನೇ ಬಿಟ್ಟಿದ್ದೀನಿ, ನನಗೆ ಯಾಕೆ ಆಗ್ತಿದೆ ಅನ್ನೋ
ಹ್ಞೂ ಹ್ಞೂ
ಒಳ್ಳೆ ಸ್ಟಡಿ,
ಹಾಗೆ ಬರೋದಿಲ್ಲ.
ಹ್ಞೂ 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 ಅದ್ರ ಮೇಲೂ ಬಂದಿಲ್ಲ ಅಂದರೆ ಲಕ್ಕ.
ಕರೆಕ್ಟ್ ಸ್ಟಡಿ ಅದು. ಫಿಫ್ಟೀನ್ ಇಯರ್ಸ್ವರೆಗೂ ರಿಸ್ಕ್ ಫ್ಯಾಕ್ಟ್ರಲ್ಲಿ ಇರ್ತಾರೆ ಅವರು, ಹೈ ರಿಸ್ಕಲ್ಲಿ ಇದ್ದೇ ಇರ್ತಾರೆ.
<laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.